ಕಷ್ಟಕ್ಕೆ ಸ್ಪಂದನೆ ಮಾಡ್ತಕ್ಕಂಥ ರಾಜಕಾರಣದಲ್ಲಿ ನಾನು ಬೆಳೆದಂಥವನು. 1982ರಲ್ಲಿ ನಾನು ಶಾಸಕನಾದವನು. 50 ವರ್ಷಗಳ ಕಾಲ ಶಾಸಕನಾಗಿ, ಮಂತ್ರಿಯಾಗಿ, ಪ್ಲ್ಯಾನಿಂಗ್ ಕಮಿಷನ್ನಿನ ವೈಸ್ ಚೇರ್ಮನ್ ಆಗಿ, ಮತ್ತು BS ಯಡಿಯೂರಪ್ಪನವರ ಪರ ರಾಜಕೀಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದೇನೆ. ಈಗ ನಾನು ದೀಕ್ಷೆಯನ್ನು ತೆಗೆದುಕೊಂಡಂಥ ಉದ್ದೇಶ, ಸಮಾಜದಲ್ಲಿ ಇರ್ತಕ್ಕಂಥ ಎಲ್ಲ ಮುಂದುವರಿದ ಬಲಿಷ್ಠ ಜನಾಂಗಗಳಿಗೆ ಇವತ್ತಿನ ದಿವಸ ಎಲ್ಲ ಮಠಗಳನ್ನು ಮಾಡಿ, ಆ ಮಠಗಳನ್ನು ಸ್ಥಾಪನೆ ಮತ್ತು ವಿದ್ಯಾಸಂಸ್ಥೆಗಳು ಅವರ ಅಭಿವೃದ್ಧಿಯನ್ನು ಸಾಧನೆಯನ್ನು ಮಾಡಿದ್ದಾರೆ.
ಅಲ್ಲಿ ಇಟ್ಕೊಳ್ಳಿ ಎಲ್ಲ ಕವರ್ದ.
ನಮ್ಮ ಗಾಣಿಗ ಜನಾಂಗ ಒಂದು ಸಣ್ಣ ಕಮ್ಯುನಿಟಿ, ಕೇವಲ 1% ಜನಸಂಖ್ಯೆ ಇರ್ತಕ್ಕಂಥದ್ದು ಕರ್ನಾಟಕ ರಾಜ್ಯದಲ್ಲಿ. ನಮ್ಮಲ್ಲಿ ಮಠ ಮಾನ್ಯಗಳಿಲ್ಲ, ವಿದ್ಯಾಸಂಸ್ಥೆಗಳು ಇಲ್ಲ. ನಾನು 1982ರಲ್ಲಿ ಶಾಸಕನಾದ ಮೇಲೆ ನನ್ನ ಸ್ವಾರ್ಥಕ್ಕೆ ನಾನು ಕೆಲಸವನ್ನು ಮಾಡಲಿಲ್ಲ. ಸಮಾಜಮುಖಿಯಾಗಿ ಹಿಂದುಳಿದ ವರ್ಗಗಳ ಮತ್ತು ನಮ್ಮ ಗಾಣಿಗ ಜನಾಂಗದ ಹಕ್ಕಿಗೋಸ್ಕರವಾಗಿ ಹೋರಾಟವನ್ನು ಮಾಡ್ಕೊಂಡು ಬಂದಂಥವನು ನಾನು 1982ರಿಂದ. 2016ರಲ್ಲಿ ಮಠವನ್ನು ಕಟ್ಟಿ ನಾನು ಇಷ್ಟೊಂದು ಶ್ರಮದಿಂದ ಮಾಡಿದ್ದೇನೆ. ನಾನು 40-50 ವರ್ಷದ ರಾಜಕಾರಣದಲ್ಲಿ ಒಂದು ಮನೆ ಬಿಟ್ಟರೆ ನನಗಿಲ್ಲ, ಎರಡು ಗಂಡು ಮಕ್ಕಳು ಒಂದೇ ಮನೆ ಇರೋದು. ಒಂದು ಮನೆ ಮಾರಿ ನಾನು ಮಠವನ್ನು ಕಟ್ಟಿದ್ದೇನೆ. ಈಗ ವಿಷಯಕ್ಕೆ ಬರ್ತೀನಿ, ಯಾಕೆಂದರೆ ಹೆಚ್ಚಿನ ಟೈಮ್ನ ತೆಗೆದುಕೊಳ್ಳೋಕೆ ಇಷ್ಟ ಇಲ್ಲ ತಮಗೆ. ನನ್ನ ಸಾರ್ವಜನಿಕ ಜೀವನದಲ್ಲಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂತೆ ಹಲವಾರು ಪ್ರಬಲ ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ದೆ. ನಾನು ಶಾಸನಸಭೆಯಲ್ಲಿ ಪ್ರಬಲ ಮಂತ್ರಿಗಳನ್ನು ರಾಜೀನಾಮೆ ಕೊಡಿಸಿದ್ದೆ, IAS ಆಫೀಸರ್ಸ್ಗೆ ಪನಿಷ್ಮೆಂಟ ಕೊಡಿಸಿದ್ದೆ, ಹಲವಾರು ಅಧಿಕಾರಿಗಳಿಗೆ ಪನಿಷ್ಮೆಂಟ ಕೊಡಿಸಿದ್ದೆ. ಹಳಬರು ಚಲಿ ಅವತ್ತಿದ್ದವ್ರಿಗೆ ಎಲ್ರಿಗೂ ಗೊತ್ತಿದೆ ನಾನು ಬಿ.ಜೆ. ಪುಟ್ಟಸ್ವಾಮಿ ಏನು ಅಂತ ಹೇಳ್ಬಿಟ್ಟು. ಇವತ್ತು ನಾನು ಕರೆದಿರ್ತಕ್ಕಂಥದ್ದು ನಮ್ಮ ವಿಶ್ವಗಾಣಿಗರ ಸಮುದಾಯ ಚಾರಿಟಬಲ್ ಟ್ರಸ್ಟ್ ಮಹಾಸಂಸ್ಥಾನ ಮಠದ ಸರ್ವಾಂಗೀಣ ಅಭಿವೃದ್ಧಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಆರ್ಥಿಕ ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಅನುಮೋದನೆ ಮಾಡಿರ್ತಕ್ಕಂಥ ಅನುದಾನವನ್ನು ಉದ್ದೇಶಪೂರ್ವಕವಾಗಿ ಮಾಲಫೈಡ್ ಇಂಟೆನ್ಷನ್ನಿಂದ ಕಲ್ಯಾಣ ಸಚಿವರಾದ ತಂಗಡಗಿಯವರು ತಾರತಮ್ಯವನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನು ಇವತ್ತು ಸಾರ್ವಜನಿಕವಾಗಿ ನಾನು ಇಡಬೇಕು ಅಂತ ಹೇಳಿ ನಾನು ಬಂದಿದ್ದೇನೆ. ಮತ್ತು ಇವತ್ತು ಅದಕ್ಕೆ ನನಗೆ ಒಂದು ಪೂರಕವಾಗಿ ತಂಗಡಗಿಯವರು ಒಂದು ಸಹಾಯ ಮಾಡಿದ್ದಾರೆ. ನಿನ್ನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಸಮಾಜ ತಿದ್ದುವ ಕಷ್ಟದಲ್ಲಿದ್ದವರ ಬಗ್ಗೆ ವರದಿ ಮಾಡುವ ಪತ್ರಕರ್ತರು ಅಂತ ಹೇಳಿದ್ದಾರೆ.
ಇವತ್ತಿನ ನನ್ನ ಪತ್ರಿಕಾ ಹೇಳಿಕೆ ಅವರಿಗೆ ಕಣ್ಣು ತೆರೆಸುತ್ತಾ, ಬಡವರ ಬಗ್ಗೆ, ಅನ್ಯಾಯದ ಬಗ್ಗೆ ಕಣ್ಬಿಚ್ಚಿ ನೋಡ್ತಾರ ಇವತ್ತು ಅಂತಕ್ಕಂಥದ್ದಕ್ಕೆ ಅದಕ್ಕೋಸ್ಕರ ನಾನಿಲ್ಲಿ ಪತ್ರಿಕೆಯಲ್ಲಿ ಹೇಳಿದ್ದೇನೆ. ಹಿಂದಿನ ಮುಖ್ಯಮಂತ್ರಿಗಳಿಗೆ ನಾನೊಂದು ಲೆಟರ್ನ ಕೊಟ್ಟಿದ್ದೆ. ಮೊದಲನೇದಾಗಿ ನಾನು ಸನ್ಯಾಸತ್ವವನ್ನು ಸ್ವೀಕಾರ ಮಾಡಬೇಕಾಗಿದ್ದರೆ ದೈವಾನುಗ್ರಹದಿಂದ ನಾನು ಪೀಠಾಧಿಪತಿ ಆಗಬೇಕು ಅಂತ ಹೇಳ್ಬಿಟ್ಟು ಕೈಲಾಸ ಮಠದಲ್ಲಿ ಇಡೀ ಕರ್ನಾಟಕದಲ್ಲಿ ಇರ್ತಕ್ಕಂಥ ಎಲ್ಲ ಸ್ವಾಮಿಗಳು ದೀಕ್ಷೆ ತೆಗೆದುಕೊಂಡಿರ್ತಕ್ಕಂಥದ್ದು ಕೈಲಾಸ ಮಠದಲ್ಲಿ. ಅಲ್ಲಿ ನಾನು ಒಬ್ಬ ಹುಡುಗರನ್ನ ಮಠವನ್ನು ಕಟ್ಟಿ ಬಿಟ್ಟಾಗ 2016ರಲ್ಲಿ ಮಠವನ್ನು ಓಪನ್ ಮಾಡಿ ದೀಕ್ಷೆ ತಗೊಳ್ಬೇಕಾಗಿದ್ದರೆ ದೈವಾನುಗ್ರಹ ಇರಬೇಕು, ನಿಮಗೆ ದೈವಾನುಗ್ರಹ ಆಗಿದೆ, ನೀವು ತಗೊಳ್ಬೇಕು ಅಂದಿದ್ದಕ್ಕೆ ನಾನು ಪ್ಲ್ಯಾನಿಂಗ್ ಕಮಿಷನ್ಗೆ ರಾಜೀನಾಮೆ ಕೊಟ್ಟು ಕ್ಯಾಬಿನೆಟ್ ರ್ಯಾಂಕಿಗೆ ದೀಕ್ಷೆಯನ್ನು ತೆಗೆದುಕೊಂಡು ಶಾಸ್ತ್ರೋಕ್ತವಾಗಿ ಅದನ್ನು ತೆಗೆದುಕೊಂಡು ಇಲ್ಲಿ ಡೆವಲಪ್ಮೆಂಟ ಮಾಡಿದ್ದೀನಿ. ಆಗ ನಾನು ಯಡಿಯೂರಪ್ಪನವರಲ್ಲಿ ಮನವಿ ಮಾಡಿದೆ. ಕಾರಣ ಏನು ಅಂದರೆ, ಯಡಿಯೂರಪ್ಪನವರಿಗೆ ನಾನು ರಾಜಕೀಯ ಕಾರ್ಯದರ್ಶಿಯಾಗಿ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಅವರ ಕಷ್ಟ ಕಾಲದಲ್ಲಿ ಗಟ್ಟಿಯಾಗಿ ನಿಂತವನು ನಾನು. ಅದು ಕರ್ನಾಟಕ ರಾಜ್ಯದಲ್ಲಿ ಗೊತ್ತಿದೆ, ಮಾಧ್ಯಮದಲ್ಲಂತೂ ತುಂಬ ಗೊತ್ತಿದೆ, ನಾನು ದಿನಾ ಮಾಧ್ಯಮದಲ್ಲಿ ಇದ್ದಂಥವನು ನಾನು. ಆಗ ನಾನು ಅವರಿಗೆ ಅಲ್ಲಿ ತೊಂದರೆಗಳಿರ್ತಕ್ಕಂಥದ್ದನ್ನು ಎಕ್ಸ್ಪ್ಲೈನ್ ಮಾಡಿ ನನಗೊಂದು ಸ್ವಲ್ಪ 3.5 ಕೋಟಿ ಹಣ ಮಂಜೂರು ಮಾಡಿಸ್ಕೊಡ್ಬೇಕು ಅಂತ ಹೇಳಿದೆ. ತಕ್ಷಣ ಅವರು ಬೊಮ್ಮಾಯಿ ಅವ್ರಿಗೆ ಹೇಳಿ 3.5 ಕೋಟಿ ಹಣವನ್ನು ಸರ್ವಾಂಗೀಣ ಅಭಿವೃದ್ಧಿಗೆ ಕೊಡಬೇಕು ಅಂತೇಳಿ ಮಾಡಿಸ್ಕೊಟ್ರು. ಇದನ್ನು ಬರೀ ಮಾಡಿದ್ದೇ ಅಲ್ಲ, ವಿಧಾನಸಭೆಯಲ್ಲಿ ಆಯವ್ಯಯದಲ್ಲಿ 2022 26ನೇ ಡಿಸೆಂಬರ್ 22ರಲ್ಲಿ ಆಯವ್ಯಯದಲ್ಲಿ ಸರ್ವಾಂಗೀಣ ಅಭಿವೃದ್ಧಿಗೆ 3.5 ಕೋಟಿ ಅನುದಾನವನ್ನು ಮಂಜೂರು ಮಾಡಿದ್ದಾರೆ. ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ಅದು ಮಂಜೂರಾಗಿದೆ. ಇದು ತಮಗಲ್ಲಿ ಕಾಪಿ ಕೊಟ್ಟಿದ್ದೇನೆ ನಾನು ಅದನ್ನು. ಇದಾದ ಮೇಲೆ.